Hi friends, welcome back to my channel. ಇವತ್ತು ಆ್ಯಪಲ್ ಸೈಡರ್ ವಿನೆಗರ್ನ ಬಳಸ್ಕೊಂಡು ಮೂರು ಥರ ಬೆನಿಫಿಟ್ಸ್ನ ಹೇಗೆ ಪಡೆಯೋದು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಆ್ಯಪಲ್ ಸೈಡರ್ ವಿನೆಗರ್ನ ಯಾವ ಬ್ರ್ಯಾಂಡ್ ತೊಗೋಬೇಕು ಅಂತ ಎಲ್ಲ ಏನೂ ಇರಲ್ಲ. ಅದು ಯಾವುದೇ ಆ್ಯಪಲ್ ಸೈಡರ್ ವಿನೆಗರ್ ತೊಗೊಂಡ್ರು ಅದ್ರ ಮೇಲೆ the mother ಅಂತ ಇರಬೇಕು, ಅದನ್ನು ತೊಗೊಳ್ಳಿ. ಮೊದಲಿಗೆ ಒಂದು ಬೌಲ್ಗೆ 1 ಸ್ಪೂನಷ್ಟು ಆ್ಯಪಲ್ ಸೈಡರ್ ವಿನೆಗರ್ನ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ 1 ಸ್ಪೂನ್ ನೀರನ್ನ ಮಿಕ್ಸ್ ಮಾಡ್ಕೋಬೇಕು. ಈ ಮಿಕ್ಸ್ ಮಾಡಿರೋ ನೀರನ್ನು ಮುಖಕ್ಕೆ ಹಚ್ಚೋದ್ರಿಂದ ಮುಖದಲ್ಲಿ ಏನಾದರೂ ಪಿಂಪಲ್ಸ್ ಇದ್ದರೆ ಮತ್ತು ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಏನಾದರೂ ಇದ್ದರೆ ಎಲ್ಲ ಕಡಿಮೆ ಆಗಿ ಫೇಸ್ ಎಲ್ಲ ತುಂಬ ಸಾಫ್ಟಾಗಿ ಫೀಲ್ ಆಗ್ತಾ ಇರುತ್ತೆ. ಮೊದಲಿಗೆ ಫೇಸ್ ವಾಶ್ ನೀಟಾಗಿ ಮಾಡ್ಕೊಳ್ಳಿ, ಯಾವುದೇ ಥರ ಕ್ರೀಮ್ ಏನೂ ಇರಬಾರ್ದು. ಆಮೇಲೆ ಬೌಲಲ್ಲಿ ಮಿಕ್ಸ್ ಮಾಡಿರೋ ನೀರನ್ನು ಒಂದು ಕಾಟನ್ ಜೊತೆ ಡಿಪ್ ಮಾಡಿಕೊಂಡು ನೀಟಾಗಿ ಫೇಸ್ ಎಲ್ಲ ಅಪ್ಲೈ ಮಾಡ್ಕೊಳ್ಳಿ. ಕಣ್ಣತ್ರ ಹಚ್ಚಬೇಡಿ, ಯಾಕೆ ಅಂತಂದರೆ ಫೇಸ್ಗೆ ಅಪ್ಲೈ ಮಾಡಿದಾಗಲೇ ನಮಗೆ ಸ್ವಲ್ಪ ಕಣ್ಣೆಲ್ಲ ಉರಿತಾ ಇರುತ್ತೆ. ಅದಕ್ಕೋಸ್ಕರ ನೀಟಾಗಿ ಫೇಸೆಲ್ಲ ಅಪ್ಲೈ ಮಾಡಾದಮೇಲೆ ಒಂದು 5 ನಿಮಿಷ ಇದನ್ನು ಹಂಗೆ ಒಣಗಕ್ಕೆ ಬಿಡಬೇಕು. ಇದು ಲೈಟಾಗಿ ಒಣಗ್ತಾ ಇದೆ ಅಂತ ನಮ್ಗೆ ಅನಿಸಿದ ತಕ್ಷಣವೇ ನೀಟಾಗಿ ಫೇಸ್ ವಾಶ್ ಮಾಡಿಕೊಂಡ್ರೆ ಸಾಕು. ಈ ವಾಟರನ್ನು ವೀಕ್ಲಿ ಒನ್ಸ್ ಮಾತ್ರ ಯೂಸ್ ಮಾಡಬೇಕು, ಡೈಲಿ ಯೂಸ್ ಮಾಡೋಂಗಿಲ್ಲ. ಡೈಲಿ ಯೂಸ್ ಮಾಡಿದ್ರೆ ಫೇಸೆಲ್ಲ ಒಂಥರ ಉರಿ ಉರಿ ಸ್ಟಾರ್ಟ್ ಆಗಿಬಿಡುತ್ತೆ. ಅದಕ್ಕೆ ಫೇಸ್ ವಾಶ್ ಆದಮೇಲೆ ಒಂದು ಸರ್ತಿ ಮುಟ್ಟಿ ನೋಡ್ಕೊಳ್ಳಿ, ನೀಟಾಗಿ ಸಾಫ್ಟಾಗಿ ಫೀಲ್ ಆಗ್ತಾ ಇರುತ್ತೆ ಫೇಸೆಲ್ಲ. ಎಷ್ಟೇ ಪಿಂಪಲ್ಸ್ ಇದ್ದರೂ ಇದು ವೀಕ್ಲಿ ಒನ್ಸೇ ಟ್ರೈ ಮಾಡಬೇಕು. 100% ನಿಮಗೆ ಪಿಂಪಲ್ಸ್ ಎಲ್ಲ ಕಡಿಮೆ ಆಗ್ತಾ ಬರುತ್ತೆ. ಮತ್ತು ಒಂದು ಬೌಲ್ಗೆ 2 ಸ್ಪೂನಷ್ಟು ಆ್ಯಪಲ್ ಸೈಡರ್ ವಿನೆಗರ್ನ ತೊಗೊಂಡು ಅದಕ್ಕೆ 2 ಸ್ಪೂನಷ್ಟು ನೀರು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಪಲ್ ಸೈಡರ್ ವಿನೆಗರ್ ಎಷ್ಟು ತೊಗೊತೀವೋ ಅದ್ರ ಪ್ರಮಾಣವಾಗಿ ನಾವು ನೀರನ್ನ ಮಿಕ್ಸ್ ಮಾಡ್ಕೋಬೇಕು. ಇದು ನಮ್ಗೆ ಏನಕ್ಕೆ ಹೆಲ್ಪ್ ಆಗುತ್ತೆ ಅಂತಂದರೆ ಹೇರ್ಗೆ ತುಂಬ ಒಳ್ಳೆಯದು. ತುಂಬ ಜನಕ್ಕೆ ಹೇರ್ ಫಾಲ್ ಆಗ್ತಾ ಇರುತ್ತೆ, ಡ್ಯಾಂಡ್ರಫ್ ತುಂಬ ಇರುತ್ತೆ ತಲೆಯಲ್ಲಿ. ಡ್ಯಾಂಡ್ರಫ್ಗೆ ಏನು ಮಾಡಬೇಕು ಅಂತ ಅಂದ್ಕೊಳ್ಳೋರಿಗೆ 100% ಬೆಸ್ಟ್ ರೆಮಿಡಿ ಅಂತಲೇ ಹೇಳ್ಬೋದು ಇದನ್ನು. ಇದನ್ನು ನೀಟಾಗಿ ಒಂದು ಸ್ಪ್ರೇ ಬಾಟಲ್ಗೆ ಹಾಕ್ಕೊಳ್ಳಿ. ಈ ಸಿರಮ್ನ ಹೇರ್ಗೆ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಒಂದಿನ ಮುಂಚೆನೇ ನಾವು ತಲೆಗೆ ಸ್ನಾನ ಮಾಡಿರಬೇಕು ಮತ್ತು ತಲೆಗೆ ಯಾವುದೇ ಥರ ಎಣ್ಣೆ ಹಚ್ಚಿರಬಾರ್ದು. ಇವಾಗ ನೀಟಾಗಿ ಸ್ಕ್ಯಾಲ್ಪ್ಗೆ ಇದನ್ನು ಸ್ಪ್ರೇ ಮಾಡ್ಕೊಳ್ಳಿ. ಒಂದೊಂದು ಪಾರ್ಟಿಷನ್ನು ತೆಗೆದು ಸ್ಪ್ರೇ ಮಾಡ್ಕೊಳ್ಳಿ. ತಲೆಯಲ್ಲಿ ತುಂಬ ಡ್ಯಾಂಡ್ರಫ್ ಇದ್ದರೆ, ಏನಾದರೂ ತುಂಬ ಚಿಕ್ಕ ಚಿಕ್ಕದಾಗಿ ಗುಳ್ಳೆ ಆಗ್ತಾ ಇರುತ್ತೆ ಮತ್ತು ತಲೆಯೆಲ್ಲ ತುಂಬ ನೆವೆ ಆಗ್ತಾ ಇರುತ್ತೆ, ಅಂಥ ಟೈಮಲ್ಲೆಲ್ಲ ಇದನ್ನು ತಲೆಗೆ ಸ್ಪ್ರೇ ಮಾಡಿಕೊಂಡು ಸ್ನಾನ ಮಾಡೋದ್ರಿಂದ ನಮಗೆ 100% result ಸಿಗುತ್ತೆ. ಮತ್ತು ಸ್ನಾನ ಮಾಡೋವಾಗ ಯಾವುದೇ ಥರ ಜಾಸ್ತಿ ಬಿಸಿ ನೀರು ಯೂಸ್ ಮಾಡಬಾರ್ದು, ಶ್ಯಾಂಪೂನು ಯೂಸ್ ಮಾಡಬಾರ್ದು. ಸುಮ್ಮನೆ ಹಂಗೆ ನಾರ್ಮಲ್ ವಾಟರಲ್ಲಿ ನೀವು ತಲೆಗೆ ಸ್ನಾನ ಮಾಡ್ಕೊಳ್ಳಿ. ತುಂಬ ತಲೆಯಲ್ಲಿ ಡ್ಯಾಂಡ್ರಫ್ ಇರೋರು ಇದನ್ನು ವಾರಕ್ಕೆ 2 ಸರ್ತಿ ಟ್ರೈ ಮಾಡಿ, ಬೆಸ್ಟ್ result ಸಿಗುತ್ತೆ ನಿಮಗೆ. ಮತ್ತು ಹೇರ್ ಕೂಡ ಗ್ರೋತ್ ಚೆನ್ನಾಗಾಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ಸ್ ಚೆನ್ನಾಗಾಗುತ್ತೆ. ಯಾವುದೇ ಥರ ಹೇರಲ್ಲಿ ಅಲರ್ಜಿ ಏನಾದರೂ ಆಗಿದ್ದರೆ, ಗುಳ್ಳೆಗಳು ಆ ಥರ ಎಲ್ಲ ಏನಾದರೂ ಇದ್ದರೆ ಅದು ಬೇಗನೆ ಕಡಿಮೆ ಆಗೋಗ್ಬಿಡುತ್ತೆ. ಸ್ಪ್ರೇ ಮಾಡ್ಕೊಂಡಾದಮೇಲೆ ನೀಟಾಗಿ ಸ್ಕ್ಯಾಲ್ಪ್ನ ಮಸಾಜ್ ಮಾಡ್ಕೋಬೇಕು. ಮಸಾಜ್ ಮಾಡಿಕೊಂಡು ಒಂದು 5 ನಿಮಿಷ ಬಿಟ್ಟು ಆಮೇಲೆ ಮತ್ತೆ ಹೇರ್ ವಾಶ್ ಮಾಡ್ಕೊಳ್ಳಿ. ಇದನ್ನು ಜೆಂಟ್ಸು ಲೇಡೀಸ್ ಯಾರು ಬೇಕಾದರೂ ಟ್ರೈ ಮಾಡ್ಬೋದು. ಡ್ಯಾಂಡ್ರಫ್ ಇರೋರು ಮಾತ್ರ ಟ್ರೈ ಮಾಡಬೇಕು ಅಂತ ಎಲ್ಲ ಏನೂ ಇಲ್ಲ. ನಾರ್ಮಲ್ ಕೂದಲಿರೋರು ಕೂಡ ಇದನ್ನು ಟ್ರೈ ಮಾಡಿದ್ರೆ ಹೇರ್ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ, ಸಿಲ್ಕಿ ಶೈನಿಯಾಗಿರುತ್ತೆ.
ನೆಕ್ಸ್ಟು ಒಂದು ಗ್ಲಾಸ್ಗೆ ಬಿಸಿ ನೀರು ತೊಗೊಂಡು ಬಿಸಿ ನೀರಲ್ಲಿ 2 ಸ್ಪೂನ್ ಆಗುವಷ್ಟು ಆ್ಯಪಲ್ ಸೈಡರ್ ವಿನೆಗರ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ ಕೂಡ ಮಿಕ್ಸ್ ಮಾಡ್ಕೊಂಡು ಕುಡಿಯೋದ್ರಿಂದ ನಮ್ಮ ವೆಯ್ಟ್ ಲಾಸು ತುಂಬ ಬೇಗ ಆಗುತ್ತೆ. ಸ್ವಲ್ಪ ಟೇಸ್ಟಾಗಿರಬೇಕು ಅಂದರೆ ಜೇನುತುಪ್ಪ ಕೂಡ ಮಿಕ್ಸ್ ಮಾಡ್ಕೋಬೋದು. ವೆಯ್ಟ್ ಲಾಸ್ ಜೊತೆಗೆ ಯೂರಿನ್ ಇನ್ಫೆಕ್ಷನ್ ಪ್ರಾಬ್ಲಮ್ಸ್ ಏನಾದರೂ ಇದ್ದರೆ ಅದು ಕೂಡ ಕ್ಲಿಯರ್ ಮಾಡುತ್ತೆ. ವೆಯ್ಟ್ ಲಾಸ್ ಫಾಸ್ಟಾಗಿ ಆಗಬೇಕು ಅಂತ ಅಂದ್ಕೊಳ್ಳೋರಿಗೆ ಇದು ಬೆಸ್ಟ್ ರೆಮಿಡಿ. ಇದನ್ನು ಡೈಲಿ ಟ್ರೈ ಮಾಡಿ. ಡೈಲಿ ಟ್ರೈ ಮಾಡೋದ್ರಿಂದ ತುಂಬ ಬೇಗನೆ ಫಾಸ್ಟ್ result ಕೊಡುತ್ತೆ. ಒಂದು ಪ್ರಾಡಕ್ಟ್ಸಿಂದ 3 ಬೆನಿಫಿಟ್ಸ್ ಇರೋ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್.